ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RICH one PROPERTIES Mahesh ಮಾಡುವಂಥ ಅನಂತ ಅನಂತ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು Bengaluru to Ballari N H one fifty ಪಕ್ಕದಲ್ಲಿ, ಅಂದರೆ ಒಂದು ಎಕರೆ ಪಕ್ಕದ ಜಮೀನು. ನಾನೀಗ ಆ ಹೈವೇಯಿಂದ ಒಳಗೆ ಹೋಗ್ತಾ ಇದ್ದೀನಿ ನೋಡಿ. ಇದು ಮುಂದೆ ಅರ್ಧ ಎಕರೆ ಬಿಟ್ಟರೆ ಇದೆ ನೆಕ್ಸ್ಟ್ ಜಮೀನು. ಇದು ಮೂರು ಎಕರೆ ಇಪ್ಪತ್ತು ಗುಂಟೆ ಮಾರುವಂಥ ಜಮೀನು. ನೋಡ್ರಿ, ಹೈವೇಯಲ್ಲಿ ಲಾರಿ ಹೋಗ್ತಾ ಇದೆ. ಆ- ಆ ಭಾಗದಲ್ಲಿ ಒಂದು ಅರ್ಧ ಎಕರೆ ಇದೆ ಮುಂದ್ಗಡೆ, ಅಂದರೆ ಒಂದು ನೂರಡಿ ಪಕ್ಕದಲ್ಲಿ ಇರುವಂಥ ಜಮೀನು ಇದು. ಜೊತೆಗೆ ನನಗೇನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ ಅನ್ನೋದು ಕೂಡ ಮುಂದೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ RICH one PROPERTIES open ಆಗಿ ಕೇವಲ ಹದಿನೈದು ದಿನದಲ್ಲಿ ನಿಮ್ಮ ಅಭೂತಪೂರ್ವ ಯಶಸ್ಸಿಗೆ ನನ್ನ ಹೃದಯಪೂರ್ವಕವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ RICH one PROPERTIESನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಮತ್ತಿನ್ನೇನು ಮಾಡ್ಬೇಕು?
ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಭಾಗದಲ್ಲಿ ಯಾರಾದರೂ ಏಜೆಂಟರು ನೋಡ್ತಾ ಇದ್ರು, ಎಲ್ಲ ತಾಲೂಕು ಎಲ್ಲ ಕಡೆಯೂ ಸೈಟಿಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ, ಲೇಔಟ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತೀವಿ.
ಫೋನ್ ಮಾಡ್ದಿಲ್ಲ ಮಾರಾಯ, ಆತ ನನಗೆ ಫೋನ್ ಮಾಡಿ ನನಗೆ.
ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನು ಜಮೀನಿನ ವಿಚಾರಕ್ಕೆ ಬರ್ತೀನಿ. ಇದು ಮೂರು ಎಕರೆ ಇಪ್ಪತ್ತು ಗುಂಟೆ ಮಾರುವಂಥ ಜಮೀನು. ಅದು ಹೈವೇ ನೋಡಿ, K S R T C bus ಹೋಗ್ತಾ ಇದೆ, ಅದು ಹೈವೇ. ಅದರ ಪಕ್ಕದಲ್ಲಿ ಒಂದು ಅರ್ಧ ಎಕರೆ ಇದೆ, ಅಂದರೆ ಒಂದು ನೂರಡಿ. ಅದಾದ ಮೇಲೆ ಇದು ಜಮೀನು. ಇನ್ನು ಈ ಜಮೀನಲ್ಲಿ ಮುಂದ್ಗಡೆ ದಾರಿ ಬಿಟ್ಕೊಂಡು ಹೋಟ್ಲು ಕೂಡ ಮಾಡ್ಬೋದು. ಹೋಟ್ಲು, ಕಮರ್ಷಿಯಲ್ಲು ಎಲ್ಲ ಇದರಲ್ಲೂ ಮಾಡ್ಬೋದು. ಬೇಡ ನಾನು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀನಿ ಅಂದರೂ ಕೂಡ ತುಂಬ ಸೂಕ್ತವಾಗಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಇನ್ನು ಚಳ್ಳಕೆರೆಗೆ ಇದು ಕೇವಲ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಗೆ ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ. ಇನ್ನು ನೀವೇ ನೋಡ್ದಂಗೆ ಬೈಪಾಸಿಂದ ಕೇವಲ ನೂರು ಅಡಿ ಒಳಗಡೆ ಬರಬೇಕಾಗುತ್ತೆ. ಅದಕ್ಕೂ ದಾರಿ ಇದೆ, ಏನು ತೊಂದರೆ ಇಲ್ಲ. ನಾವು ಹೇಳ್ತಿದ್ದೀನಲ್ಲ, ಹಿಂದ್ಗಡೆ ನೀವು ಕಮರ್ಷಿಯಲ್ ಆಗಿ ಕೂಡ ಮಾಡ್ಕೋಬೋದು. ಪಕ್ಕದಲ್ಲಿ ದಾರಿ ಇರೋದ್ರಿಂದ, ನೂರಡಿ ದಾರಿ ಇರೋದ್ರಿಂದ ನೀವು ಕಮರ್ಷಿಯಲ್ ಲ್ಯಾಂಡ್ ಕೂಡ ಮಾಡ್ಕೋಬೋದು. ಇನ್ನು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀನಿ ಅನ್ನೋರಿಗೆ ಮಣ್ಣು ನೋಡಿ, ಪ್ಯೂರ್ ರೆಡ್ ಸಾಯಿಲ್. ಪಕ್ಕದಲ್ಲಿ ಈಗಾಗಲೇ ನೀರಾವರಿ ಜಮೀನು ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲಿ ನೀರಾವರಿ ಜಮೀನು ಇರೋದ್ರಿಂದ ಇಲ್ಲಿ ನೀರಿನ ಸ್ಥಿತಿ, ಕರೆಂಟಿನ ಸ್ಥಿತಿ ಎಲ್ಲ ಚೆನ್ನಾಗಿದೆ. ನೀವು ಯಾವುದೇ ರೀತಿ ತೊಂದರೆ, ಈ ಕೋರ್ಟು ಕಚೇರಿ ಅಂಥವು ಯಾವ ರೀತಿ ಸಮಸ್ಯೆ ಇಲ್ಲ. ಇನ್ನು ನನಗೆ ಇಷ್ಟ ಆಗಿದ್ದು ಅಂದರೆ ಒಂದೇ ಸಮತಟ್ಟಾಗಿ ಮಣ್ಣು, ಪ್ಯೂರ್ ರೆಡ್ ಸಾಯಿಲು, ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡು, ಈ ಎಲ್ಲ ಅಂಶಗಳಿಂದ ತುಂಬ ಇಷ್ಟ ಆಯಿತು ನನಗೆ ಈ ಜಮೀನು. ಇನ್ನು ಇಷ್ಟ ಆಗದೇ ಇರುವಂಥ ಅಂಶದ ಬಗ್ಗೆ ನೋಡೋದಾದರೆ, ಹೈವೇ ಸ್ವಲ್ಪ ಅಟ್ಯಾಚ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಒಂದು ಅರ್ಧ ಎಕರೆ ಅಡ್ಡ ಇರೋದ್ರಿಂದ ಚೂರು ಒಳಗಡೆ ಬರಬೇಕಲ್ಲ ಅಂತ ಆ, ಅದು ನನಗಿಷ್ಟ ಆಗಲಿಲ್ಲ. ಇನ್ನು ಜನರಲ್ ಪ್ರಾಪರ್ಟಿ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಈ ಜಮೀನಿನ ಬೆಲೆ ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ, ತಗೋಬೋದು. ಯಾಕೆಂದರೆ ಹೈವೆಗೆ ನೂರಡಿ ಮಾತ್ರ ಒಂದು ಜಮೀನು ಅಡ್ಡ ಇರೋದು. ಅಂದರೆ ಅದು ಕೂಡ ಇವರ ಅಣ್ಣ ತಮ್ಮಂದಿರದೆ, ಬೇರೆ ಏನೋ ಯಾರ್ದು ಅಲ್ಲ. ಆ ದಾರಿಯಿಂದನೇ ಈ ಕಡೆ ಒಳಗಡೆ ಬರಬೇಕು ನೀವು. ಹೋಟ್ಲು ಯಾವುದೇ ರೀತಿ ಅಗ್ರಿಕಲ್ಚರ್ ಲ್ಯಾಂಡ್ಗೂ ಸೂಕ್ತ. ಮಣ್ಣು ಪ್ಯೂರ್ ರೆಡ್ ಸಾಯಿಲು, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಎಲ್ಲದಕ್ಕೂ ಸೂಕ್ತವಾದಂಥ ಜಾಗ ಇದು. ಇನ್ನು ಯಾರೆಲ್ಲ RICH one PROPERTIES ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾವು ಪ್ರತಿದಿನ ಇದೇ ರೀತಿ ಸೈಟ್ಗೆ ಸಂಬಂಧಪಟ್ಟ, ಜಮೀನಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ನಾವು RICH one ಪ್ರಾಪರ್ಟಿಯಲ್ಲೇ ಅಪ್ಲೋಡ್ ಮಾಡ್ತೀವಿ. ನಿಮಗೂ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಇದು ಉಪಯೋಗ ಆಗಬಹುದು. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನು ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.